ಮಾತು ಹೇಳ್ತೀನಿ, ಅವ್ರು ಹೇಳೋದು ಸತ್ಯ ಅದ.
ಏನ್ರಿಪ್ಪ? ಹಾ ಹಾ
ಒಂದು ಮಾತು ಹೇಳ್ತೀನಿ, ಆ ದಾರಿ ತಪ್ಪಿತ್ತಂದ್ರ ಹೆಣ್ಮಕ್ಳು ದೇವ್ರಿಗೆ ಬರ್ತಾರ, ಹಾಡಿಕೆ ಹಾಡ್ತಾರ, ಹಾಡಿದವ್ರು ಹಾಡ್ತಿರ್ಬೋದು.
ಹೌದ್. ಬರಲ್ರಿಪ್ಪ, ಬರಲ್ರಿಪ್ಪ. ಹೌದ್
ಕಡೆ ಗಂಡ ಮ್ಯಾಲಿನೊಳಗೆ ಎಷ್ಟೋ ಮಂದಿ ಹಾಡಿರ್ಬೋದು, ಎಷ್ಟೋ ಮಂದಿ ಸತ್ಯನಾಶ ಆಗಿ ಹೋಗ್ಯಾರ. ಅವ್ರ ಹೆಸರು ಹೇಳೋದೈತೇನ್?
ಹೌದ್.
ಅಲ್ಲಿ ಹೋಗಿ ಕೇಳ್ಕೊಂಡ್ ಬರೀ ಹೇಳೋದೈತೇನ್?
ಇಲ್ಲ.
ಹೇಳಿದ್ರು ಸಂಕನಾಳಕ್ ಹೋಗ್ರಿ, ಆ ಗೀತಾನ ಮ್ಯಾಲಿನ ಅವ್ರನ್ನ ಕೇಳ್ರಿ, ಅವ್ರನ್ನ ಹೋಗಿ ಅವ್ರು ಬರ್ಸ್ಕೊಂಡ್ ಬರೋದೈತಿ ಅವ್ರು.
ಹೌದ್. ನಾವೇನ್ ನೋಡ್ಕೊಂಡ್ ಬರುದೈತಿ?
ನೀವ್ ಹೆಂಗ್ ಸತ್ರಿ, ಗೀತಾಕ್ ಹೆಂಗ್ ಸತ್ರ ಕೇಳೋದೈತೆ ಅಲ್ಲಿ?
ಇಲ್ರಿಪ್ಪ, ಜೀವ ಹೋಗಿ ಸತ್ತಾಳ್ರಕಿ.
ಹಂಗ ಮಾತಾಡಕ್ ಹೋಗ್ಬಾರ್ದು. ಗಟ್ಟ್ಯಾಕ ಶಿವಸ್ಥಾನ ಸೇವಾ ಮಾಡ್ಯಾರಲ್ಲ, ಈ ಶಬ್ದ ನಮಗ್ ಬಳಕೆ ಮಾಡ್ಬೇಕು ಅನ್ನೋದಿತ್ತಂದ್ರ ಐದಾರ ಏಳೆಂಟು ತಿಂಗಳ ಹಿಂದ ರಾಜ್ಯ ಡೊಳ್ಳಿನ ಸಂಘಟನೆಯನ್ನ ಮಾಡಿದ್ವಿ.
ಹೌದ್ರಿಪ್ಪ, ಹೌದು. ಹಾ ಹಾ
ಪ್ರತಿ ಒಂದು ವೇದಿಕೆಯದೊಳಗ ಮನಗುಳಿ ಎಲ್ಲಾ ಮಾಸ್ತರ್ ದೊಡ್ಡ ಹೋದಾನ ತಿಳಬಲ್ಲ ಹೋದಾನ ಅಂತೇಳಿ ನಿಮಗ ಫೋನ್ ಹಚ್ಚಿದ್ರು ಕರೆಸಿಲ್ಲ, ಯಾಕೆ ಬಂದಿರ್ಲಿಲ್ಲ? ನಾವ್ ಏನ ಸಂಘಟನೆಯನ್ನ ಮಾಡಿದ್ವಿ ಜಗತ್ತಿನಾದಂತ ಹೆಣ್ಣು ಮಕ್ಕಳ ಡೊಳ್ಳಿನ ಪದ ಹಾಡ್ಲಾಕತ್ರ ಅಂದ್ರ ಆಯರಿ ಯಾರು ಹಾಕಾಗೈತಿ ಇವತ್ತು ಮಾಡಿದ್ರು ನೋಡು. ಆಯರಿ ಹಾಕಿಸ್ಕೊಲಿ, ಒಂದ್ ವೇಳೆ ಕುರ್ಕುರ್ ಸರ ಹಾಕಿಸ್ಕೋಬಾರ್ದು, ಗುಲಾಲ್ ಹಚ್ಕೋಬಾರ್ದು.
ಹೌದ್ ಹೌದ್.
ಇಂಥ ಒಂದು ಪದ್ಧತಿಗಳನ್ನ ತಪ್ಪು ತಡೆಗಳನ್ನ ಅದನ್ನ ತಿಳಿಸಿ ಹೇಳತ್ತೆ. ನಿಮ್ಮನ್ನ ಕರೆದಾಗ ಅಂತ ಸಂದರ್ಭದಾಗ ಬಂದ್ ಹೇಳಿಲ್ಲ, ಈ ವೇದಿಕೆ ಮೇಲೆ ಬಂದ ಕಿಶನ್ ಶಾನೆ ತಂದು ತೋರ್ಸಕ್ ಹೋದ.
ಅವಾಗ ಇಲ್ಲಾಗಿರ್ರಿ ಅವ್ರಿ ಬಾರಾ ಜ್ಯೋತಿರ್ಲಿಂಗ ನೋಡಾಕ್ ಹೋಗಿರ್ರಿ.
ಅಲ್ಲಿ ವಿಚಾರ ಮಾಡಿ ನೀವು ಆ ಸಂಘಟನೆ ಮಾಡಿದೆವು. ರಾಜ್ಯದ ಎಲ್ಲಾ ಹಿರಿಯ ಕಲಾವಿದರು ಬಂದಾರ. ಎದಕ್ ಬಂದಾರ?
ಹೌದು
ಯಾರು ತಪ್ಪು ಮಾಡ್ತಾರ, ಯಾರು ಜಾನಪದ ಹಾಡ್ತಾರ, ಇದನ್ನೆಲ್ಲಾ ಸರಿಪಡಿಸಲಾಕ ಕರೆಸಿದ್ರ ಅಂತ ಸಂದರ್ಭದಾಗ ನೀವು ಬಂದಿಲ್ಲ. ಬುದ್ಧಿ ಮಾತು ಹೇಳಿನತ್ತಿ ಈ ವೇದಿಕೆ ಮೇಲೆ ಹೇಳ್ತೀರಿ. ಖರೆ ಈ ವೇದಿಕೆ ಮೇಲೆ ಹೇಳೋದು ಅವಶ್ಯಕತೆ ಏನೈತಿ? ಇಲ್ಲಿ ಮಾತು ಬಳಕೆ ಮಾಡೋದು ಏನೈತಿ?
ಹೌದು.
ಆ ಇಲ್ಲಿ ಬಳಸುವಂತದ್ ಏನೈತಿ?
ಹಾ ಹಾ
ಯಾವ ವೇದಿಕೆದೊಳಗ ಅದನ್ನ ಬಳಸ್ಬೇಕು ಅದನ್ನೇ ಬಳಸ್ಬೇಕು.
ಹೌದು ಹೌದು
ಇಲ್ಲಿ ಮಕ್ಕಳು ಯಾರು ಬಂದಾರ, ವಿಷಯ ಏನದ, ವಿಷಯ ಮಾತಾಡಲ್ಲ.
ಹೌದು.
ನಿಮಗ ಅಂದಿಲ್ಲ ಅಂತ ನೀವ್ ಹೇಳಿ, ನೀವು ಅಂದಿಲ್ಲತ್ತಲ್ಲ.
ಹಾ ಹಾ
ಖರೆ ಇಲ್ಲಿ ಮಗ್ಳ ಮ್ಯಾಲ ಯಾವ್ದದ, ಮ್ಯಾಲ ಯಾವ್ದೈತಿ, ವೇದಿಕೆ ಯಾವ್ದೈತಿ, ಅದನ್ನ ಮಾತಾಡುವಂತ ಅವಶ್ಯಕತೆ ಏನೈತಿ?
ಹಾ ಹಾ ಹೌದು
ಇಲ್ಲಿ ಯಾರೇ ಮತ್ತೊಬ್ರು ಡೊಳ್ಳಿನ ಪದ ಹಾಡವ್ರು ಕೇಳಾಕ ಬಂದಾರ, ಯಾವ ಹೆಣ್ಣು ಹುಡುಗರು ಡೊಳ್ಳಿನ ಪದ ಕೇಳಾಕ ಬಂದಾರ, ಯಾವ ಡೊಳ್ಳಿನ ಹಾಕಿ ಅವ್ರು ಬಂದಾರ?
ಹೌದು. ಯಾವ ನಾವು ದಾರಿ ತಪ್ಪಿ ಹಾಡಿವನ್ರಿ? ಇಲ್ಲ.
ನೀವೇ ಹೇಳಿರಿ ನನಗೆ ಎಷ್ಟೋ ಸರ, ಮಾಳು ಎಲ್ಲಾ ಮ್ಯಾಳ್ಗಳು ಬೇರೆಪ್ಪ, ನಿನ್ನ ಮ್ಯಾಳ್ಗಳು ಚಂದ ಅದಾವ ಎಷ್ಟೋ ಸಾರಿ ಹೇಳಿ ನೀವ ದಾರಿ ತಪ್ಪಾಕತ್ತಿರಲ್ರಿ ಸರ್.
ಏನ್ ಯಾಕ್ರಿ ಗುರುಗಳು ಹಾದಿ ತಪ್ಪಿರಿ?